ಸರ್, ನಾವಿವತ್ತು ಮನವಿ ಕೊಡೋದ್ರ ಉದ್ದೇಶ ಪ್ಲಾಸ್ಟಿಕ್ ಧ್ವಜ ನಿಷೇಧ ಮಾಡ್ಬೇಕಂತ ಇದೆ. ಆದ್ರೂ ಸಹ ಎಷ್ಟೋ ಸ್ಕೂಲ್ಗಳಲ್ಲಿರ್ಬೋದು ಅಥವಾ ಮಾರ್ಕೆಟ್ ಅಲ್ಲಿ ಅಂಗಡಿ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಧ್ವಜವನ್ನು ನೋಡ್ತಾ ಇದ್ದೇವೆ. ಏನಾಗತ್ತೆ, ಮಕ್ಳ ಕೈಯಲ್ಲಿ ಎಲ್ಲ ಕೊಡ್ತಾರೆ, ತದನಂತರ ಅದು ಒನ್ ಅವರ್ ಆ ದಿವಸ ಆದ ನಂತರ ಅಲ್ಲೇ ಬಿಸಾಡ್ತಾರೆ. ಹಾಗಾಗಿ ದಯವಿಟ್ಟು ನಾವು ಪ್ರತಿ ವರ್ಷನೂ ಹಿಂದೂ ಜನಜಾಗೃತಿ ಸಮಿತಿಯಿಂದ ಇರ್ಬೋದು, ಬೇರೆ ಬೇರೆ ಸಂಘಟನೆಯಿಂದ, ಶ್ರೀರಾಮ್ ಸೇನೆ, ರಾಷ್ಟ್ರ ರಕ್ಷಣಾ ಪಡೆ, ಎಲ್ಲ ಸಂಘಟನೆಯಿಂದ ನಾವಿವತ್ತು ಬಂದು ಅಡ್ವೊಕೇಟ್ಸ್ ಇದ್ದಾರೆ, ಮನವಿ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಈ ಸಾರಿ ನೀವು ಸ್ಟ್ರಿಕ್ಟ್ ಆಗಿ ಸುತ್ತೋಲೆ ಹೊರಡಿಸ್ಬೇಕು. ಬೆಂಗಳೂರಲ್ಲಿ ಇರುವಂತಹ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಯಾವುದೇ ರೀತಿ ಪ್ಲಾಸ್ಟಿಕ್ ಧ್ವಜವನ್ನು ಬಳಸಬಾರ್ದು. ಅದ್ರ ಜೊತೆಗೆ ಅಂಗಡಿಗಳಿಗೂ ಸಹ ಎಷ್ಟೋ ಅಂಗಡಿಗಳಲ್ಲಿ ಇವತ್ತು ಹೋದ್ರೂ ಸರ್ ಪ್ಲಾಸ್ಟಿಕ್ ಧ್ವಜ ಸಿಗ್ತಾ ಇದೆ. ಹಾಗಾಗಿ ಆ ಧ್ವಜವನ್ನು ನಿಷೇಧ ಮಾಡ್ಬೇಕು ಅಂತ ಹೇಳಿ ನಾವೆಲ್ಲರೂ ಸಹ ವಿನಂತಿ ಮಾಡ್ಕೊಳ್ತೇವೆ. ರಾಷ್ಟ್ರ ಧ್ವಜಕ್ಕೆ ಪ್ರತಿಯೊಬ್ರು ಗೌರವ ಕೊಡ್ಬೇಕು, ಈ ತರ ಅಪಮಾನ ಮಾಡಬಾರ್ದು ಅಂತ ಹೇಳಿ ಮನವಿ ಮಾಡ್ತೇವೆ.
ಅಲ್ಲದೆ ಸರ್ ಸರಿ ಕೇವಲ ಪ್ಲಾಸ್ಟಿಕ್ ಧ್ವಜವನ್ನು ನಿವಾರಣೆ ಮಾಡುದು ಮಾತ್ರ ಅಲ್ಲ, ಆ ಧ್ವಜದ ಮಹತ್ವವನ್ನು ಸಹ ಶಾಲಾ ಕಾಲೇಜುಗಳಿಗೆ ಮತ್ತೆ ಸಂಘ ಸಂಸ್ಥೆಗಳಿಗೆ ಮತ್ತೆ ಸಾರ್ವಜನಿಕರಿಗೆ ಅದರ ಏನು ಅದರ ವಿಶೇಷತೆ ಅನ್ನೋದ್ರ ಬಗ್ಗೆ ಸಹ ನೀವು ಕಾರ್ಯಾಗಾರ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಮನವಿಯನ್ನು ಹೇಳ್ತೇವೆ. Thank you sir.
ಮತ್ತೆ ಸರ್, ನಾವೇನ್ ಮಾಡ್ತೇವೆ, ಪ್ರತಿ ವರ್ಷ ನಾವು ಕಾರ್ಯಕ್ರಮ ಆದ ನಂತರ ರಾಷ್ಟ್ರಧ್ವಜಾರೋಹಣ ಆಗತ್ತೆ. ನಾವು ಸಮಿತಿ ಕಡೆಯಿಂದ ಒಂದು ಇದೊಂದು ಡಬ್ಬವನ್ನು ಇಟ್ಕೊಂಡು ಆ ಧ್ವಜವನ್ನ ಹೆರಕುವಂತಹ ಕಾರ್ಯ ಮಾಡ್ತಾ ಇದ್ವಿ. ದಯವಿಟ್ಟು ಈ ಸಾರಿ ನೀವು ಸರ್ಕಾರಕ್ಕೆ ದಯವಿಟ್ಟು ರಿಕ್ವೆಸ್ಟ್ ಮಾಡಿ, ಆ ಒಂದು ಎಲ್ಲಾ ಕಡೆ ಬಿ ಬಿ ಎಂ ಪಿ ಅವರಿಗೆ ಹೇಳಿ ಅದನ್ನ ಎಲ್ಲೇ ಕಂಡ್ರು ಸಹ ಅದನ್ನ ಯೋಗ್ಯ ರೀತಿಯಲ್ಲಿ ಒಂದು ಡಬ್ಬದಲ್ಲಿ ಹಾಕೊಂಡು ವಿಸರ್ಜನೆ ಮಾಡ್ಬೇಕು. ಇವತ್ತು ನಾವು ಎಲ್ಲ ಹಿಂದೂ ಸಂಘಟನೆಯವರು ಸೇರಿ ಡಿ ಸಿ ಆಫೀಸಲ್ಲಿ, ಬ್ಯಾಂಗ್ಳೂರಿನ ಡಿ ಸಿ ಆಫೀಸಲ್ಲಿ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ವಿಷಯ ಅಂತ ಹೇಳಿದ್ರೆ, ಇವತ್ತು ನಾಡಿದ್ದು ಆಗಸ್ಟ್ ಹದಿನೈದು ಬರ್ತಾ ಇದೆ. ಆ ದಿವಸ ಎಷ್ಟೋ ಜನ ಆ, ರಾಷ್ಟ್ರ ಪ್ರೇಮವನ್ನು ವೃದ್ಧಿ ಮಾಡ್ಕೊಳ್ಬೇಕು. ಆದ್ರೆ ಇವತ್ತು ಪ್ಲಾಸ್ಟಿಕ್ ಧ್ವಜವನ್ನು ಬಳಕೆ ಮಾಡಿ ತದನಂತರ ಆದ ನಂತರ ಆ ಪ್ಲಾಸ್ಟಿಕ್ ಧ್ವಜವನ್ನು ಅಲ್ಲೇ ಬಿಸಾಡಿ ಹೋಗುವಂಥದ್ದು ನಾವು ತುಂಬಾ ಕಡೆ ನೋಡ್ತಾ ಇದ್ದೇವೆ. ಪ್ಲಾಸ್ಟಿಕ್ ಧ್ವಜವನ್ನು ಬಳಸಬಾರ್ದು ಅಂತಹ ಕಠಿಣ ಕಾನೂನಿನ ಆದ್ರೂ ಸಹ ಇವತ್ತು ಬಳಕೆ ಮಾಡೋದು ಗಮನಕ್ಕೆ ಬರ್ತಾ ಇದೆ. ಹಾಗಾಗಿ ನಾವಿವತ್ತು ಡಿ ಸಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಎಲ್ಲಾ ಶಾಲಾ ಕಾಲೇಜುಗಳಿಗೆ ಸುತ್ತೋಲೆಯನ್ನು ಹೊರಡಿಸಿ ಯಾವುದೇ ರೀತಿ ಪ್ಲಾಸ್ಟಿಕ್ ಧ್ವಜ ಬಳಸಬಾರ್ದು ಅಂತ. ಅದೇ ರೀತಿಯಲ್ಲಿ ಇವತ್ತು ಮಾರ್ಕೆಟ್ ಅಲ್ಲಿಯೂ ಸಹ ಎಷ್ಟೋ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಧ್ವಜವನ್ನು ಇಟ್ಕೊಂಡಿದ್ದಾರೆ, ಅದನ್ನು ಕೂಡ ನಿಷೇಧ ಮಾಡಬೇಕು ಅಂತ ಹೇಳಿ ನಾವಿವತ್ತು ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ.
ನಮಸ್ತೆ, ನಾನು ಕೃಷ್ಣಾನಂದ ಶೆಟ್ಟಿ, ರಾಷ್ಟ್ರ ರಕ್ಷಣಾ ಪಡೆ ವತಿಯಿಂದ. ನಾವು ಪ್ರತಿಯೊಂದು ಪ್ರತಿ ವರ್ಷನೂ ಹಿಂದೂ ಜನಜಾಗೃತಿ ಸಮಿತಿ, ಶ್ರೀರಾಮ್ ಸೇನೆ, ರಾಷ್ಟ್ರ ರಕ್ಷಣಾ ಪಡೆ, ಪ್ರತಿಯೊಂದು ಹಿಂದೂ ಸಂಘಟನೆ ಪ್ರತಿಯೊಂದು ವರ್ಷನೂ ಆಗಸ್ಟ್ ಹದಿನೈದನೇ ತಾರೀಕಿನ ಮುಂಚೆ ಬಂದು ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಡ್ತಾ ಇದ್ವಿ. ಏನಂತ ಅಂತ ಹೇಳಿದ್ರೆ, ಪ್ಲಾಸ್ಟಿಕ್ ಧ್ವಜವನ್ನು ಹಾರಿಸಬಾರ್ದು. ಯಾಕಂದ್ರೆ ನಮ್ಮ ನಮ್ಮ ರಾಷ್ಟ್ರೀಯ ಧ್ವಜ ನಮ್ಮ ಅಸ್ತಿತ್ವ ಅದು. ಅದು ಏನು ಮಾಡ್ತಾರೆ ಅಂದರೆ, ಆಗಸ್ಟ್ ಹದಿನೈದನೇ ತಾರೀಕು ಧ್ವಜಾರೋಹಣ ಮಾಡ್ತಾರೆ. ಹದಿನಾರು ಹದಿನೇಳನೇ ತಾರೀಕು ನೋಡಿದರೆ ಎಲ್ಲೋ ಚರಂಡಿಯಲ್ಲೋ ಅಥವಾ ಫುಟ್ಪಾತಲ್ಲೋ ಎಲ್ಲ ಕಡೆ ತೇಲಾಡ್ತಾ ಇರುತ್ತೆ. ದಯವಿಟ್ಟು ಈ ಸರಿ ನಾವು ಖಡಕ್ಕಾಗಿ ಹೇಳಿದ್ವಿ, ಕಟ್ಟುನಿಟ್ಟಾಗಿ ಹೇಳಿದ್ದೀವಿ. ಏನಂತ ಹೇಳಿದ್ರೆ, ಪ್ಲಾಸ್ಟಿಕ್ ಧ್ವಜ ಎಲ್ಲಿ ನಿರ್ಮಾಣ ಮಾಡ್ತಾರೆ, ಎಲ್ಲಿ ವ್ಯಾಪಾರ ಮಾಡ್ತಾರೆ, ಅವರಿಗೆ ಕಟ್ಟುನಿಟ್ಟಾದ ಶಿಕ್ಷೆ ಕೊಡಿ. ಯಾವ ಕಾರಣಕ್ಕೂ ಆಗಸ್ಟ್ ಹದಿನೈದನೇ ತಾರೀಕು ಆಚ ಆಚರಿಸುವಂಥ ಧ್ವಜಾರೋಹಣ ಕಾರ್ಯಕ್ರಮವನ್ನು ಸಂಘ ಸಂಸ್ಥೆ ಆಗಲಿ, ಶಾಲಾ ಕಾಲೇಜುಗಳಾಗಲಿ, ಯಾವುದೇ ಸಂಸ್ಥೆಯಲ್ಲಾಗಲಿ ಆಚಾರ ಈ ಥರ ಪ್ಲಾಸ್ಟಿಕ್ ಧ್ವಜ ಯೂಸ್ ಮಾಡೋಕ್ಕೆ ಬಿಡಬಾರ್ದು ಅಂತ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳು ನಮ್ಮ ಮನವಿಗೆ ಸ್ಪಂದಿಸಿದ್ದಾರೆ. ನಮಸ್ತೆ.
ನನ್ನ ಹೆಸರು ಶಕುಂತಲಾ ಶೆಟ್ಟಿ, ನಾನು ಅಡ್ವೊಕೇಟ್ ಆಗಿದ್ದೇನೆ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಈ ತಿಂಗಳು ನಾವು ನಿಜವಾಗಿ ಸಂಭ್ರಮಾಚರಣೆಯನ್ನು ಆಚರಿಸ್ತೇವೆ. ಆಗಸ್ಟ್ ಹದಿನೈದು ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ನಾವೆಲ್ಲರೂ ಮಕ್ ಶಾಲೆಯಲ್ಲಿ ಮಕ್ಕಳು ಮತ್ತು ಸಾರ್ವಜನಿಕರು ಎಲ್ಲರೂ ಆಚರಿಸ್ತೇವೆ. ಆದರೆ ಒಂದು ಮನವಿ ಏನಂತಂದ್ರೆ, ದಯವಿಟ್ಟು ಯಾರೂ ಸಹ ಪ್ಲಾಸ್ಟಿಕ್ನ ಧ್ವಜವನ್ನ ನೀವು ಉಪಯೋಗ ಮಾಡಬಾರ್ದು. ನೀವು ಎಲ್ಲೇ ಕಂಡ್ರೂ ಅದನ್ನು ಖಂಡಿಸಬೇಕು. ಯಾಕಂದ್ರೆ ಇದಕ್ಕೆ ನಿಷೇಧ ಇದೆ. ಆದರೂ ಸಹ ನಾವು ತುಂಬ ಕಡೆಯಲ್ಲಿ ನೋಡ್ತಾ ಇದ್ದೇವೆ, ಪ್ಲಾಸ್ಟಿಕ್ ಧ್ವಜವನ್ನ ನಾವು ಯೂಸ್ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ನಾವು ಇವತ್ತು ಡಿ ಸಿ ಆಫೀಸಿನಲ್ಲಿ ಮನವಿಯನ್ನು ಕೊಟ್ಟಿದ್ದೇವೆ. ಶಾಲಾ ಕಾಲೇಜಿನಲ್ಲಿ ಆಗಲಿ ಎಲ್ಲೇ ಆಗಲಿ ಸಹ ಪ್ಲಾಸ್ಟಿಕ್ ಧ್ವಜವನ್ನ ನೀವು ದಯವಿಟ್ಟು ಉಪಯೋಗ ಮಾಡಬಾರ್ದು ಎನ್ನುವಂಥದ್ರ ಮಟ್ಟಿಗೆ ನಾವು ಇದರ ಬಗ್ಗೆ ಎಲ್ಲರೂ ಸಹ ತಿಳುವಳಿಕೆಯನ್ನು ತಿಳಿದುಕೊಂಡು ಇದನ್ನು ನಿಷೇಧ ಮಾಡಬೇಕು ಎನ್ನುವುದನ್ನು ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ನೀವೆಲ್ಲರೂ ಸಹ ಇದನ್ನು ಹೆಚ್ಚೆಚ್ಚಾಗಿ ಜನರಿಗೆ ತಲುಪಿಸಿ, ಪ್ಲಾಸ್ಟಿಕ್ ಧ್ವಜವನ್ನ ನೀವು ಉಪಯೋಗ ಮಾಡಬಾರ್ದು. ನಾವು ಧ್ವಜವನ್ನ ಯಾಕೆ ನಾವು ಆ ದಿನ ಸಂಭ್ರಮಾಚರಣೆ ಮಾಡ್ತಾ ಇದ್ದೇವೆ ಅಂತ ಅದರ ಬಗ್ಗೆ ನಿಜವಾಗಿ ನಿಷ್ಕೃಷ್ಟವಾದಂತಹ ನಾವು ಏನು ಅದನ್ನ ಉಪಯೋಗ ಮಾಡಿ ನಾವು ಅಲ್ಲಿ ಚರಂಡಿಯಲ್ಲೋ ಎಲ್ಲೋ ಬಿಸಾಕ್ತೇವೆ, ಅದನ್ನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ನಾವೀಗ ಹೇಳಲಿಕ್ಕೆ ಇದನ್ನ ಡಿ ಸಿ ಹತ್ರ ಮನವಿಯನ್ನ ಮಾಡಿದ್ದೇವೆ.
ನಮಸ್ತೆ, ನಾನು ಜ್ಯೋತಿಗೌಡ, ಸಾಮಾಜಿಕ ಕಾರ್ಯಕರ್ತೆ. ಜನಗಳಿಗೆ ಜಾಗೃತರಾಗಬೇಕು. ಧ್ವಜಕ್ಕೆ ಅವಮಾನ ಮಾಡಬೇಡಿ, ದಯವಿಟ್ಟು ಪ್ಲಾಸ್ಟಿಕ್ ಅನ್ನು ಬಳಸಬೇಡಿ. ಇವನ್ ನೀವು ಕಂಡ್ರೂ ಕೂಡ ಒಂದು ಬಾಕ್ಸ್ನಲ್ಲಿ ಹಾಕಿ. ಈಗ ಆಲ್ರೆಡಿ ಎಷ್ಟೋ ಆಗ್ಬಿಟ್ಟಿರುತ್ತೆ, ಅದನ್ನ ತೆರವುಗೊಳಿಸ್ಬೇಕು. ಇದನ್ನ ಡಿ ಸಿ ಗಮನಕ್ಕೂ ತಂದಿದ್ದೀವಿ. ಅದು ತಕ್ಷಣ ತಗೊಂತಾರೋ ಬಿಡ್ತಾರೋ ಗೊತ್ತಿಲ್ಲ. ಸಾಮಾನ್ಯ ಪ್ರಜೆಗಳಾಗಿ ನೀವು ಕೂಡ ಜಾಗೃತರಾಗಿ ಧ್ವಜನ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಇದ್ರೆ ಅಥವಾ ಹೊರಗಡೆ ಎಸ್ತಿದ್ರೆ ಅದನ್ನು ತೆಗೆದು ಒಂದು ಡಬ್ಬದಲ್ಲಿ ಹಾಕಿ. ನೀವು ಅದರಲ್ಲಿ ಈ ಸಂಘಟನೆ ಮಾಡಿರುವಂತಹ ಒಳ್ಳೆ ಕಾರ್ಯಕ್ಕೆ ಸಹಕರಿಸಬೇಕು.
ಜ ಜನಜಾಗೃತಿ ಪರವಾಗಿ ನಾವು ಇದು ಮೆಮೊರಂಡಮ್ ಏನು ಕೊಡ್ತಾ ಇದ್ದೀವಿ ಡಿ ಸಿ ಅವ್ರಿಗೆ, ಇದನ್ನು ಅವರು ಸರ್ಕಾರಕ್ಕೆ ತಿಳಿಸಿ, ಅಲ್ಲಿಂದ ಈಗಾಗಲೇ ಸುತ್ತಾಲೆ ಸುತ್ತೋಲೆ ಇದೆ, ಆದರೂ ಸಹಿತ ಇದು ಎಷ್ಟೇ ಸುತ್ತೋಲೆ ಹೋಗಿ ಏನೇ ಮಾಡಿದ್ರೂ ಸಹಿತ ಬಳಕೆ ಅಂತೂ ನಡೀತಾ ಇದೆ. ಇದನ್ನು ಹೇಗಾದರೂ ಮಾಡಿ ನಿಲ್ಲಿಸಬೇಕು ಒಂದು. ಎರಡನೇದಾಗಿ, ಇದೇನಾದರೂ ಕಂಡು ಬಂದರೆ ಅದನ್ನು ಇನ್ನೂ ಬಳಸ್ತಾ ಇದ್ದಾರೆ ಅಂದ್ರೆ ಅವ್ರ ವಿರುದ್ಧವಾಗಿ ಏನೋ ಖಚಿತವಾಗಿ ಆ್ಯಕ್ಷನ್ ತಗೊಂಡು ಅವ್ರಿಗೆ ಶಿಕ್ಷೆ ಕೊಡಬೇಕಾಗತ್ತೆ. ಯಾಕಂದರೆ it is violation of law, ಹೌದಲ್ವಾ? ಅದರಿಂದಾಗಿ ಇದನ್ನು ಪೂರ್ಣವಾಗಿ ನಿಷೇಧ ಮಾಡಲೇಬೇಕು ಅಂತ ನಾವು ಮನವಿ ಸಲ್ಲಿಸಿದ್ದೇವೆ.
ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಬೇಕು ಅಂತ. ಸ್ವಾತಂತ್ರ್ಯ ಅನ್ನೋದು ಸ್ವೇಚ್ಛಾಚಾರ ಆಗಬಾರ್ದು. ಇದು ಒಂದು ನಮ್ಮ ಹಕ್ಕು ಕೂಡ, ಹಾಗೆ ನಮ್ಮ ಫಂಡಮೆಂಟಲ್ ಡ್ಯೂಟಿ ಕೂಡ. ನಾವು ರಾಷ್ಟ್ರಧ್ವಜವನ್ನು ಗೌರವಿಸುವಂಥದ್ದು. ಹಾಗೆ ವ್ಯವಹಾರಿಕ ದೃಷ್ಟಿಯಲ್ಲಿ ನಾವು ಒಂದು ಕಾಸ್ಟ್ ಕಡಿಮೆ ಆಗುತ್ತೆ ಅಂತೇಳಿ ಪ್ಲಾಸ್ಟಿಕ್ ಧ್ವಜ ತಗೊಳ್ಳೋದಲ್ಲ. ಇದು ನಮ್ಮ ಒಂದು ವೈಯಕ್ತಿಕವಾಗಿ ತಗೊಂಡು ಇದನ್ನು ನಾವು ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಣೆ ಮಾಡಬೇಕು. ಹಾಗೆ ಪ್ಲಾಸ್ಟಿಕ್ ಬಳಕೆ ಮಾಡೋದ್ರಿಂದ ನಾವು ಪರಿಸರವನ್ನು ಹಾಳು ಮಾಡಬಾರ್ದು. ಆ ಉದ್ದೇಶದಿಂದ ನಾವಿಲ್ಲಿ ಇವತ್ತು ಡಿ ಸಿ ಅವರಿಗೆ ಅರ್ಜಿಯನ್ನು ಕೊಟ್ಟಿದ್ದೇವೆ.
ಇವತ್ತು ಎಲ್ಲಿ ಪ್ಲಾಸ್ಟಿಕ್ ಧ್ವಜವನ್ನ ಮಾರಾಟ ಮಾಡ್ತಾರಲ್ಲ ಅವರಿಗೂ ಸಹ ಶಿಕ್ಷೆ ಆಗ್ಬೇಕು. ಅದ್ರ ಜೊತೆಗೆ ಎಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗತ್ತಲ್ಲ ಆ ಮಳಿಗೆಯನ್ನ ನೋಡಿ ಅವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಎಲ್ಲಿ ಇವತ್ತು ನಿಷೇಧ ಮಾಡಬೇಕು ಅಂತ ಹೇಳಿ ಕೋರ್ಟ್ಗಳಲ್ಲಿ ಆದೇಶ ಆಗಿದೆ, ಪ್ಲಾಸ್ಟಿಕ್ ಧ್ವಜವನ್ನ ಬಳಸಬಾರ್ದು ಅಂತ ಹೇಳಿ, ಆದ್ರೂ ಸಹ ಅದನ್ನ ತಯಾರಿ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾರು ಮಾರಾಟ ಮಾಡ್ತಾರೆ ಆ ಮಳಿಗೆಗಳಿಗೆ ಸಮೇತ ಮತ್ತೆ ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತದೆ ಅಲ್ಲ ಅವರಿಗೂ ಸಹ ಕಠಿಣ ಶಿಕ್ಷೆ ಆಗ್ಬೇಕು. ಅವರಿಗೆ ಶಿಕ್ಷೆ ಆದ್ರೆ ಖಂಡಿತ ಪ್ಲಾಸ್ಟಿಕ್ ಧ್ವಜ ನಿಷೇಧ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ. ಯಾಕಂತ ಹೇಳಿದ್ರೆ ನಾವು ಹಲವಾರು ವರ್ಷಗಳಿಂದ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ, ಇಡೀ ರಾಷ್ಟ್ರಾದ್ಯಂತ ಅಭಿಯಾನವನ್ನ ಮಾಡ್ತಾ ಇದ್ದೇವೆ, ಕರ್ನಾಟಕದಲ್ಲಿ ಜಿಲ್ಲೆ ಜಿಲ್ಲೆಗಳಲ್ಲಿ ಎಲ್ಲ ಸಂಘಟನೆಯವರು ಸೇರಿ ಕೊಡ್ತಾ ಇದ್ದೇವೆ. ಇವತ್ತು ಸಹ ನಾವು ಬ್ಯಾಂಗ್ಳೂರ್ನಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ಹಿಂದೂ ಜನಜಾಗೃತಿ ಸಮಿತಿ ನಮ್ಮ ಜೊತೆಗೆ ಶ್ರೀರಾಮ ಸೇನೆ ಇದೆ, ಹಾಗೂ ರಾಷ್ಟ್ರ ರಕ್ಷಣಾ ಪಡೆ ಅಡ್ವೊಕೇಟ್ಸ್ ಇದ್ದಾರೆ, ಹಾಗೆ ಹಿಂದೂ ಕಾರ್ಯಕರ್ತೆಯರು ಎಲ್ಲ ಜೊತೆ ಸೇರಿ ನಾವಿವತ್ತು ಮನವಿಯನ್ನ ಕೊಟ್ಟಿದ್ದೇವೆ. ನಾವು ಡಿ ಸಿ ಅವರಿಗೆ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇವೆ, ಇದನ್ನ ಈ ವರ್ಷ ಕಟ್ಟುನಿಟ್ಟಾಗಿ ಕಾರ್ಯಕ್ಕೆ ತರಬೇಕು ಅಂತ ಹೇಳಿ.